ಮತ್ತು ಮಹಿಷ ಮಂಡಲಕ್ಕೆ ಸೇರಿದಂತಹ ಹೆಣ್ಮಗಳಾಗಿ, ಚಿತ್ರದುರ್ಗದ ಹೆಣ್ಮಗಳಾಗಿ ಜಯಲಕ್ಷ್ಮಿ ಅವರು ಸಹ ಸಾಕಷ್ಟು ವಿಚಾರಗಳನ್ನ, ಅದ್ರ ಹಿನ್ನೆಲೆ ಇರ್ತಕ್ಕಂಥ ವಿಚಾರಗಳನ್ನ ಹೇಗೆ ಕನೆಕ್ಟ್ ಆಗುತ್ತೆ ಮಹಿಷ ಮಂಡಲ ಒಂದು ಮಹಿಷ ಸಮುದಾಯಕ್ಕೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಅದ್ರ ಜೊತೆಗೆ ಆನಂದ್ ಅವರು ಮಾತಾಡ್ತಿದ್ರು, ಅಧ್ಯಕ್ಷ ಭಾಷಣ ತರಲ್ಲ, ನಾನು ಯಾಕೆ ಅದನ್ನ ಕ್ರಿಸ್ಪ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಪ್ರೊಫೆಸರ್ ಆನಂದ್ ಅವರು ಮಾತಾಡ್ತಾ ಅನೇಕ ವರ್ಷಗಳು ನಡ್ಕೊಂಡು ಬಂದಿದೆ, ಅವ್ರಿಗೆ ಇನ್ನೂ ಮಹಿಷ ಮಂಡಲಕ್ಕೆ ಮಹಿಷನೇ ಬೌದ್ಧ ಬೆಕ್ಕು ಅನ್ನೋ ಥರ ಆಲೋಚನೆ ಮಾತಾಡಿದ್ರು. ಬಟ್ ಸಿದ್ದಸ್ವಾಮಿ ಅವರ ಸಂಶೋಧನೆಯ ಪ್ರಕಾರ ಮಹಿಷಕ ಅಂತಕ್ಕಂಥದ್ದು ಒಂದು ಸ್ಥಾನಮಾನ ಅದು. ಸೊ ಹಾಗಾಗಿ ಬುದ್ಧ ಪೂರ್ವದಿಂದಲೂ ಇಲ್ಲಿ ಮಹಿಷ ಮಂಡಲದಲ್ಲಿ ಅನೇಕ ಮಹಿಷ ಮಹಾರಾಜರುಗಳು ಅಥವಾ ಮಹಿಷರು ಆಳಿದ್ದಾರೆ. ಇಲ್ಲಿಗೆ ಅಶೋಕನ ಮಹಾದೇವ ತೇರ ಬಂದಂಥದ್ದು ಮಹಿಷ ಆಸ್ಥಾನಕ್ಕೆ, ಮಹಿಷನೇ ಸ್ವತಃ ಅಲ್ಲಿಂದ ಬರಲಿಲ್ಲ. ಈ ಥರದ ಗೊಂದಲಗಳೇನಿಲ್ಲ ನಮಗೀಗ, ಅದು ಸಾಕಷ್ಟು ಚರ್ಚೆ ಆಗಿದೆ. ಬಟ್ ನಾವು ಒಂದು ಕ್ಲಾರಿಟಿ ತಿಳ್ಕೊಬೇಕು ಬಂದವರು ಹೊಸ ಮಾತುಗಳನ್ನ ಆಡುವಾಗ. ಕ್ಲಾರಿಟಿ ಏನು ಅಂತಂದ್ರೆ, ಮಹಿಷ ಮಂಡಲ ಇತ್ತು, ಈ ಮಹಿಷ ಮಂಡಲವನ್ನ ಆಳ್ವಿಕೆ ಮಾಡ್ತಿದ್ರು ಮತ್ತು ಈ ಮಹಿಷ ಮಂಡಲವು ಆಲ್ಮೋಸ್ಟ್ ದಕ್ಷಿಣ ಭಾರತದ ಅನೇಕ ರಾಜ್ಯಗಳನ್ನ ಒಳಗೊಂಡಿತ್ತು ಅನ್ನೋದಕ್ಕೆ ಈಗಲೂ ಕೂಡ ಅನೇಕ ಸಾಕ್ಷ್ಯಗಳು ಆಧಾರಗಳಿದೆ. ಇದರಲ್ಲಿ ನಮ್ಗೆ ಸಂಶಯ ಏನೂ ಇಲ್ಲ. ಮತ್ತು ಇಂತಹ ಮಹಿಷ ಮಂಡಲಕ್ಕೆ ಅಶೋಕನ ಕಾಲದಲ್ಲಿ ಮಹಾದೇವ ತೇರೆ ಎನ್ನುವಂಥ ಬಿಕ್ಕುವನ್ನ ಧಮ್ಮ ಪ್ರಚಾರಕ್ಕೋಸ್ಕರ ಕಳಿಸಿದ್ದು ಅಂತಕ್ಕಂಥದ್ದು ಸತ್ಯ. ಮಹಾದೇವ ತೇರನೇ ಮಹಿಷ ಅನ್ನೋದೇನು ಕನ್ ಕನ್ಫ್ಯೂಷನ್ ಇಲ್ಲ. ಅವರೆಲ್ಲ ಬಿಕ್ಕು ಬಂದರು, ಧಮ್ಮ ಪ್ರಚಾರವನ್ನ ಮಾಡಿದ್ರು ಮತ್ತು ಇಲ್ಲೇ ಮಹದೇಶ್ವರನಾಗಿ ನೆಲೆಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಾಹಿತ್ಯಕವಾದಂಥ ವಲಯದಲ್ಲಿ ಚರ್ಚೆ ಇದೆ. ಮಹಾದೇವ ತೇರನೇ ಮಹದೇಶ್ವರನಾದ ಅನ್ನುವಂಥ ಮಾತು ಅದು ಮುಂದಿನ ಚರ್ಚೆಗೆ ಹೋಗ್ಲಿ. ಈ ಸಂದರ್ಭದಲ್ಲಿ ನಮಗೆ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಲಕ್ಷ್ಮೀಪತಿ ಜ್ಞಾಪಿಸ್ತಾರೆ. ಅವ್ರ ಮಾತಿನಲ್ಲಿ ಒಂದು ಸಾಂಸ್ಕೃತಿಕ ಅಧ್ಯಯನ ಒಂದ್ ಕಡೆ ಇರಲಿ, ಬಟ್ ಇನ್ನೊಂದ್ ಕಡೆ ನಾವು ಎಲ್ಲಿ ಹೋಗ್ಬೇಕು, ನಮ್ಮ ಮುಂದಿನ ಗುರಿ ಅನ್ನೋದ್ರ ಬಗ್ಗೆ ತುಂಬಾ ಸೂಕ್ಷ್ಮವಾಗಿ ಮಾತಾಡಿದ್ರು. ನಾವಿನ್ನೂ ತುಂಬಾ ಸ್ಪಷ್ಟವಾಗಿ ಮಾತಾಡಬೇಕು ಅಂದ್ರೆ, ಅಂಬೇಡ್ಕರ್ ಅವರು ನಮ್ಗೆ ಅತ್ಯಂತ ಇತಿಹಾಸಕ್ಕೆ ಇತಿಹಾಸದ ವಿಚಾರದಲ್ಲಿರ್ಬೋದು, ಸಂಸ್ಕೃತಿ ವಿಚಾರದಲ್ಲಿರ್ಬೋದು, ಜನಾಂಗೀಯ ವಿಚಾರದಲ್ಲಿರ್ಬೋದು, ಅಥವಾ ನಮ್ಮ ಮುಂದಿನ ನಡೆಗಳನ್ನು ನಿರ್ಧರಿಸೋದ್ರಲ್ಲಿರ್ಬೋದು, ನಮ್ಮ ರಾಜಕೀಯ ನಿಲುವುಗಳಿರ್ಬೋದು, ಎಲ್ಲದಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇನೆ ನಮಗೆ ಐಕಾನ್. ಅವರೆಲ್ಲವನ್ನೂ ಶೋಧಿಸಿದ್ದಾರೆ. ಮಹಿಷಾಸುರನ ಬಗ್ಗೆ ಯಾಕೆ ಮಾತಾಡಲಿಲ್ಲ ಅಂತ ಕೇಳಕ್ಕಾಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಟ್ಟು ಅಸುರ ಸಂಸ್ಥಾನದ ಬಗ್ಗೆ ಮಾತಾಡಿದ್ದಾರೆ, ಅಸುರರ ಬಗ್ಗೆ ಮಾತಾಡಿದ್ದಾರೆ. ಅಸುರರನ್ನ ಈಗಿನ ಲಿಟ್ರೇಚರ್ಸ್ ಅಂದ್ರೆ ಏನ್ ಬ್ರಾಹ್ಮಣಿಕಲ್ ಲಿಟ್ರೇಚರ್ಸ್ ಹೇಳುವಂತೆ ಒಂದು ರಾಕ್ಷಸರು ಅಥವಾ ಕೆಟ್ಟವರು ಕ್ರೂರಿಗಳು ಅಂತ ಅಲ್ಲ. Asuras are the common human beings, they fought against the invaders ಅಂತಾರೆ ಅವರು. ಅವರ Who are the Shudras, who are the Untouchables ಪುಸ್ತಕ ಇದೆಯಲ್ಲ, ಆ ಪುಸ್ತಕವನ್ನ ನಾವು ಎಲ್ಲರೂ ಓದಿದ್ರೆ ಇಡೀ ಭಾರತ ಸಂಸ್ಕೃತಿ ನಮ್ಗೆ ಅರ್ಥ ಆಗುತ್ತೆ. ಒಂದು Revolution and Counter Revolution in Ancient India ಪುಸ್ತಕ, ಎರಡು ಕೃತಿಗಳನ್ನ ಓದಿದ್ರೆ ಇಡೀ ಎರಡು ಕೃತಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲವನ್ನ ಭಾರತದ ಸಾಂಸ್ಕೃತಿಕತೆ, ಭಾರತ ಜನಾಂಗೀಯ ಯುದ್ಧ, ಭಾರತವು ಹೇಗೆಲ್ಲ ರೂಪುಗೊಳ್ತು ಇತಿಹಾಸದಲ್ಲಿ ಅನ್ನೋದನ್ನ ಸಂಪೂರ್ಣವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ನಾಗ, ಅಸುರ, ಇವೆಲ್ಲವೂ ನಮ್ಮದೇ ಈ ಮಣ್ಣಿನ ಮೂಲ ನಿವಾಸಿ ಜನಾಂಗಗಳು. ಅವರ ಭಾಷೆ ದ್ರಾವಿಡ ಭಾಷೆ. ಭಾಷೆ ಅಂತಕ್ಕಂಥ ಒಂದು ಜನಾಂಗ ಅಲ್ಲ, ದ್ರಾವಿಡ ಒಂದು ಜನಾಂಗ ಅಲ್ಲ. ಈ ಎಲ್ಲಾ ಜನಾಂಗಗಳು ದ್ರಾವಿಡ ಭಾಷೆಯನ್ನ ಮಾತಾಡ್ತಿದ್ವು. ಮತ್ತು ಹೊರಗಿನಿಂದ ಬಂದಂತ ಆರ್ಯರ ವಿರುದ್ಧವಾಗಿ ಇವರು ಅತ್ಯಂತ ಕಟುವಾದಂಥ ಭೀಕರವಾದಂಥ ಯುದ್ಧಗಳನ್ನ ಮಾಡಿದ್ರು. ಅನೇಕರು ದಕ್ಷಿಣ ಭಾರತದಲ್ಲಿ ಇದ್ದಂಥ ಕೆಲವು ನಾಗ ಸಮುದಾಯಗಳು, ಈ ನಾಗ ಸಮುದಾಯಗಳ ಕೇಂದ್ರ ಸ್ಥಾನವೇ ಮಹಾರಾಷ್ಟ್ರ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾಗಪುರ ಇದೆ ಅಲ್ಲಿ ಮಹಾರಾಷ್ಟ್ರದಲ್ಲಿ. ಸೊ ಇವರು ದಕ್ಷಿಣ ಭಾರತದಲ್ಲಿದ್ದಂಥ ಅನೇಕ ನಾಗ ಜನಾಂಗಕ್ಕೆ ಸೇರಿದಂಥವ್ರು, ಅಸುರ ಕುಲಕ್ಕೆ ಸೇರಿದಂಥವ್ರು ಅಲ್ಲಿ ತಮ್ಮ ತಮಿಳು ಭಾಷೆಯನ್ನ ಅಥವಾ ದ್ರಾವಿಡ ಭಾಷೆಯನ್ನ ಬಿಟ್ಟು ಬೇರೆ ಭಾಷೆಗೆ ಅವರು ತಮ್ಮನ್ನು ಒಗ್ಗಿಸ್ಕೋತಾರೆ. ಆದ್ರೆ ನಮ್ಮ ದಕ್ಷಿಣ ಭಾರತ ಅಂದ್ರೆ ಉತ್ತರ ಭಾರತರು ಒಗ್ಗಿಸ್ಕೋತಾರೆ. ಉತ್ತರ ಭಾರತ ಜನ ನಮ್ಮ ನಾಗ ಜನ ಜನರು ಅಸುರರು. ಆದ್ರೆ ದಕ್ಷಿಣ ಭಾರತರು ಮಾತ್ರ ತಮ್ಮ ಭಾಷೆಯನ್ನ ಬಿಡದೆ ಹಾಗೆ ಉಳಿಸ್ಕೊಂಡ ಕಾಲಕ್ಕ ಕಾರಣಕ್ಕಾಗಿ ಆ ಭಾಷೆ ಮಾತಾಡುವಂತ ಎಲ್ಲವನ್ನ ನಾವು ದ್ರಾವಿಡರು, ದ್ರಾವಿಡ ಭಾಷೆ ಮಾತನಾಡುವಂತ ನಾಗರು, ನಾಗ ಜನಾಂಗವೇ ಈ ದೇಶದ ಮೂಲ ನಿವಾಸಿಗಳು ಅಂತ ಬಾಬಾ ಸಾಹೇಬ್ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ. ಮತ್ತು ಭಾರತ ದೇಶದ ಇತಿಹಾಸ ಅಂತಂದ್ರೆ ಬ್ರಾಹ್ಮಣತ್ವಕ್ಕೂ ನೋಡಿ, ಅವರ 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 ಪದಗಳನ್ನು ನಾವು ಅತ್ಯಂತ ಸೂಕ್ಷ್ಮವಾಗಿ ಬಳಸಬೇಕು. ಬ್ರಾಹ್ಮಣತ್ವಕ್ಕೂ ಮತ್ತು ಬೌದ್ಧತ್ವಕ್ಕೂ ನಡೆದಂತ ಒಂದು ಸಂಘರ್ಷದ ಕಥೆಯಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಅವರು ಹಿಂದುತ್ವದ ಬಗ್ಗೆ ಮಾತಾಡಲ್ಲ ಬಾಬಾ ಸಾಹೇಬ್, ಹಿಂದೂ ಅಂತ ಹೇಳಲ್ಲ, ಹಿಂದೂಕರಣಗೊಂಡದ್ದು ಬೇರೆನೆ. ಅದೇ ಅತ್ಯಂತ ಸ್ಪೆಸಿಫಿಕ್ ಆಗಿ ವೈದಿಕ ಮತ್ತು ಅವೈದಿಕ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ, ನಮ್ಮನ್ನ ಉದ್ದೇಶಪೂರ್ವಕ ವೈದಿಕರು ಏನ್ ಮಾಡಿದ್ದಾರೆ ಅಂತಂದ್ರೆ ನಮ್ಮ ಸಂಸ್ಕೃತಿಯ ವಿರುದ್ಧವಾಗಿ ಇವ್ರು ಮಾತಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹಿಂದೂಕರಣಗೊಳಿಸಿ ಅನೇಕ ಜನರನ್ನ, ಟಚಬಲ್ ಕಮ್ಯುನಿಟಿಗಳನ್ನ, ನಮ್ಮನ್ನ ಅವ್ರ ವಿರುದ್ಧ ಹಿಂದೂ ನಾವೆಲ್ಲ ಒಂದು ಅನ್ನೋ ಥರದಲ್ಲಿ ಎತ್ಕಟ್ಟಿ ಅಸ್ಪೃಶ್ಯರು ಮಾತ್ರ ಬಾಬಾ ಸಾಹೇಬ್ರು ಯಾವಾಗ untouchables are the separate entity ಅಂತ ಹೇಳ್ತಾರೆ. ಈ ವೈದಿಕ ಸಮುದಾಯದಿಂದ ಆಚೆ ಇದ್ದಂತ ಒಂದು ವರ್ಗ, ಜನಸಮುದಾಯ ಅಂತ ಹೇಳಿದ್ರಲ್ಲ, ಅದಕ್ಕೆ ಕೌಂಟರ್ ಆಗಿನೇ ವೈದಿಕರು ಹಿಂದೂ ನಾವೆಲ್ಲ ಒಂದು ಅಂತ ಹೇಳೋದ್ರ ಮುಖಾಂತರ ಯಾರಿಗೆ ಹೇಳ್ಕೊಟ್ಟಿದ್ದಾರೆ ಅದನ್ನ? ಮುಸಲ್ಮಾನರಿಗೆ ಹೇಳ್ಕೊಟ್ಟಿದ್ದಾರೆ, ಕ್ರಿಶ್ಚಿಯನ್ರಿಗೆ ಹೇಳ್ಕೊಟ್ಟಿದ್ದಾರೆ ಅಂತ ನಾವು ಅನ್ಕೋತೀವಿ. ಅದೆಲ್ಲ ಭಾರತದ ಮೂಲ ನಿವಾಸಿಗಳಂತ ಅನ್ಟಚಬಲ್ಸ್ಗಳು ಯಾವಾಗ ವರ್ಣ ವ್ಯವಸ್ಥೆಯನ್ನು ವಿರೋಧಿಸಿ ಅವರ್ಣೀಯರಾಗಿ ಉಳಿದ್ರೆ ಅವರು ಮನುಸಂಸ್ಕೃತಿಯನ್ನು ವಿರೋಧಿಸಿ ಆ ಒಂದು ಸಮುದಾಯದ ವಿರುದ್ಧ ಭೀಕರ ಯುದ್ಧವನ್ನು ಸಾರಿದರು ಒಂದ್ ಕಾಲದಲ್ಲಿ ಶಂಕರಾಚಾರ್ಯರು. ಅವ್ರ ಕತ್ಗಳನ್ನ ಕಟ್ಟಿ ತರಬೇಕು ಬೌದ್ಧರಂತ. ಸೊ ಅಂತ ಭೀಕರತೆಯಿಂದ ಇವರು ಅಷ್ಟೇ ಭೀಕರತೆ ಯುದ್ಧಗಳಿದ್ರು ಕೂಡ ತಮ್ಮನ್ನ ತಾವು ಈ ವರ್ಣ ವ್ಯವಸ್ಥೆಯಲ್ಲಿ ಸೇರೋದಿಲ್ಲ, ಈ ಮೇಲು ಕೀಳಿನ ವ್ಯವಸ್ಥೆಯಲ್ಲಿ ಸೇರೋದಿಲ್ಲ, ನಾವು ಬೌದ್ಧ ಪರಂಪರೆಯವರು ಅಂತೇಳಿ ಅವ್ರು ಸೆಪರೇಟ್ ಉಳ್ಕೋತಾರೆ, ಅಸುರ ಪರಂಪರೆಯವರು ಅಂತೇಳಿ. ಸೊ ಅವ್ರನ್ನ ಸೆಪರೇಟ್ ಆಗಿ ಐಸೋಲೇಟ್ ಮಾಡೋದಕ್ಕೋಸ್ಕರ ಹಿಂದೂ ನಾವೆಲ್ಲ ಒಂದು ಅಂತ ಬೇರೆ ಜನರನ್ನ, ಇತರೆ ಮೂಲ ನಿವಾಸಿ ಜನರನ್ನ ಹಿಂದೂಕರಣಗೊಳಿಸಿ ವೈದಿಕರು ಯಾವತ್ತೂ ಇವತ್ತಿಗೂ ಕೇಳಿ ನೀವು ಗಮನಿಸಿ, ಅವರು ನಾವು ಹಿಂದೂಗಳು ಅಂತ ಹೆಮ್ಮೆಯಿಂದ ಯಾವತ್ತೂ ಯಾವ ವೈದಿಕರು ಹೇಳೋದಿಲ್ಲ. ಇದರಲ್ಲಿ ಮುಚ್ಚುಮರೆ ಏನಿಲ್ಲ, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಮಾತಿದು. ಯಾವತ್ತಿದ್ರು ನಾವು ನಾವು ವೈದಿಕರು ಅಂತಾರೆ, ಬ್ರಾಹ್ಮಣರು ಅಂತ ಹೇಳ್ತಾರೆ ಹೊರತು ಹಿಂದೂ ಅಂತ ಹೇಳಲ್ಲ ಅವರು. ಹಿಂದೂ ಅಂತ ಬಂದಾಗ ಬರೀ ಹಿಂದುಳಿದ ವರ್ಗದ ಜನ ಏನಿದ್ದಾರೆ ಅಥವಾ ಶೂದ್ರ ಸಮುದಾಯಗಳೇನಿದ್ದಾವೆ ಅವ್ರ ವಿರುದ್ಧ ಅಸ್ಪೃಶ್ಯರನ್ನ ಎತ್ಕಟ್ತಾರೆ ಹೊರತು ಎಲ್ಲೂ ತಮ್ಮನ್ನ ತಾವು ಹಿಂದೂ ಅಂತ ಕ್ಲೈಮ್ ಮಾಡಲ್ಲ. ಬ್ರಾಹ್ಮಣರು ನಾವು ಬ್ರಾಹ್ಮಣರು ಅಂತಾರೆ ಹೆಮ್ಮೆಯಿಂದ, ಬ್ರಾಹ್ಮಣ ಧರ್ಮ ಅಂತಾರೆ, ವೈದಿಕ ಧರ್ಮ ಅಂತಾರೆ. ಹಾಗಾಗಿ ಬ್ರಾಹ್ಮಣತ್ವಕ್ಕೂ ಬೌದ್ಧತ್ವಕ್ಕೂ ನಡೆದಂತ ಒಂದು ಸಂಘರ್ಷದ ಕಥೆ ಅಲ್ಲದೆ ಬೇರೇನೂ ಅಲ್ಲ ಭಾರತದ ಇತಿಹಾಸ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ ಬಾಬಾ ಸಾಹೇಬರು. ಈ ಮಾತುಗಳನ್ನ ನಾವು ತುಂಬಾ ಸೂಕ್ಷ್ಮವಾಗಿ ಬಳಸೋ ಮುಖಾಂತರ ಯಾವ ಸಂಸ್ಕೃತಿ, ಯಾವ ಆರ್ಯರು, ನೋಡಿ ಆರ್ಯ ಅನಾರ್ಯ ಅಂತಾರೆ.
ಅಂದ್ರೆ ಆರ್ಯರು ಹೊರಗೆ ಈ ದೇಶಕ್ಕೆ ಹೊರಗಿನಿಂದ ಬಂದಂತವ್ರು, ಇನ್ವೇಡರ್ಸ್ ಅಂತಾರೆ ಅವರು. ಆ ಇನ್ವೇಡರ್ಸ್ಗಳ ವಿರುದ್ಧ ಇವರು ಯುದ್ಧವನ್ನ ಮಾಡ್ತಾರೆ, ಇಲ್ಲಿನ ಅಸುರರು, ಇಲ್ಲಿನ ನಾಗಜನರು. ಹಂಗಾಗಿ ಅವ್ರನ್ನ ಯಾವ ಹವನ ಹೋಮ ಇವುಗಳನ್ನ ಮಾಡ್ತಿದ್ರು, ಮಾನವ ವಿರೋಧಿಯಾದಂತ ಚಟುವಟಿಕೆಗಳು ಮಾಡ್ತಿದ್ರು, ಅದನ್ನೆಲ್ಲ ಧ್ವಂಸ ಮಾಡ್ತಾರೆ. ನೀವು ನೋಡಿ, ಅವರೇನೆ ವೈದಿಕರೇ ಚಿತ್ರೀಕರಿಸುವ ಸಿನಿಮಾಗಳಲ್ಲಿ ನೀವು ನೋಡುವ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಪಿಕ್ಚರ್ಲಿ ಮಹಿಷಿ, ಮಹಿಷಿ ಏನ್ ಮಾಡ್ತಾಳೆ, ಇವ್ ಇವ್ ಇವ್ರು ಮಾಡುವಂತ ಯಾಗ ಯಜ್ಞಗಳನ್ನೆಲ್ಲ ಧ್ವಂಸ ಮಾಡ್ತಾರೆ, ಅದಕ್ಕೋಸ್ಕರ ರಾಕ್ಷಸಿ ಅಂತ ಮಾಡ್ತಾರೆ. ನಾವು ಹಿರಣ್ಯಕಶಿಪನ ಬಗ್ಗೆ, ಹಿರಣ್ಯಾಕ್ಷಕನ ಬಗ್ಗೆ, ಹಿರಣ್ಯಾಕ್ಷರ ಬಗ್ಗೆ ನಾವು ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ನೋಡುವಾಗ ಹಿರಣ್ಯಾಕ್ಷ ಏನ್ ಮಾಡಿದ್ರೆ ಜನಗಳಿಗೆ ಯಾವ ತೊಂದರೆನೂ ಕೊಟ್ಟಿಲ್ಲ. ನೀವು ನೋಡಿ, ಯಾವ ಅಸುರ ರಾಜ್ಯರು ಜನಸಾಮಾನ್ಯರಿಗೆ ಯಾವ ತೊಂದರೆನೂ ಕೊಟ್ಟಿಲ್ಲ. ಅವ್ರು ಏನ್ ಮಾಡ್ತಾರೆ, ವೈದಿಕರು ನಡೆಸುವಂತ ಯಾಗಗಳನ್ನ ಯಜ್ಞಗಳನ್ನ ಧ್ವಂಸ ಮಾಡ್ತಾರೆ ಖಂಡಿತವಾಗ್ಲೂ ಹೋಗಿ. ಅಂದ್ರೆ ಇದು ನಮ್ಮ ಪರಂಪರೆ ಅಲ್ಲ. ಇಲ್ಲಿ ಯಾಗ ಮಾಡೋದಕ್ಕೋಸ್ಕರ ಒಂದು ಪ್ರಾಣಿ ಬಲಿ ಕೊಡುವಂಥದ್ದಾಗ್ಬೋದು, ರಕ್ತ ಕೊಡುವಂಥದ್ದಾಗ್ಲಿ, ಹವಿಸ್ಸು ಕೊಡುವಂಥದ್ದಾಗ್ಲಿ ಏನ್ ಮಾಡ್ತಾರೋ ಈ ಎಲ್ಲ, ಅಥವಾ ಮಾಟ ಮಂತ್ರ ಯಕ್ಷಿಣಿ ಏನೆಲ್ಲ ಮಾಡ್ತಾರಲ್ಲ, ಇಂತಹವು ಮಾನವ ವಿರೋಧಿ ಜೀವ ವಿರೋಧಿ ಕೃತ್ಯಗಳು. ಈ ಕೃತ್ಯಗಳು ಎಲ್ಲಿಂದ ಬಂದು ಅಂತಂದ್ರೆ ಹೊರಗಿನಿಂದ ಬಂದ ಆರರಿಂದ ನಮಗೆ ಹೇರಲ್ಪಟ್ಟಂತ ಸಂಸ್ಕೃತಿ. ಈ ಸಂಸ್ಕೃತಿಗೆ ವಿರುದ್ಧವಾಗಿ ತಮ್ಮ ಜೀವವನ್ನೇ ಕೊಟ್ಟು ಭಾರತ ದೇಶದ ಮೂಲ ನಿವಾಸಿಗಳು ಹೋರಾಟ ಮಾಡಿದ್ದಾರೆ. ಖಂಡಿತವಾಗ್ಲೂ ವೈದಿಕ ಸಂಸ್ಕೃತಿಯನ್ನು ಧ್ವಂಸ ಮಾಡೋದಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರವೇ ಇಲ್ಲಿ ಒಂದು ಬ್ರಾಹ್ಮಣರು ಮತ್ತು ಬೌದ್ಧರ ನಡುವೆ ಒಂದು ಭೀಕರ ಯುದ್ಧ ನಡೆಯುತ್ತೆ. ಇಷ್ಟೇ ಹಿಂಗೆ ಹೇಳ್ಬೇಕು, ಹಿಂದುತ್ವದ ತರಲೇಬೇಡಿ ನೀವು. ಹಿಂದುತ್ವನ ಅವರು ರಾಜಕೀಯ ಅಸ್ತ್ರವಾಗಿ ಬಳಸಿ ನಮ್ಮನ್ನ ಇತರ ಹಿಂದುಳಿದ ವರ್ಗದವರ ವಿರುದ್ಧ ನಮ್ಮನ್ನ ಎತ್ಕಟ್ಟಿ ಒಂದು ಸಂಖ್ಯೆಯಲ್ಲಿ ಇರಬಾರ್ದು, ಇದು ಒಂದು ಬಹುಸಂಖ್ಯಾತರಾಗಿ ಉಳಿಬಾರ್ದು, ಬಹುಜನರಾಗಿ ಉಳಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಸ್ಪೃಶ್ಯರನ್ನ ಪ್ರತ್ಯೇಕಿಸುವಂತಹ ಒಂದು ಹುನ್ನಾರ ಮಾಡಿದ್ರು ಅವರು. ಈ ಹುನ್ನಾರಕ್ಕೆ ಎಲ್ಲರೂ ಬಲಿಯಾಗಿದ್ದೀವಿ, ಎಲ್ಲರೂ ಬಲಿಯಾಗಿದ್ದಾರೆ. ಅದಕ್ಕೋಸ್ಕರನೇ ಭಾರತದಲ್ಲಿ ಏನೇ ಘಟನೆಗಳು ನಡೆದ್ರು, ಸಂವಿಧಾನ ವಿರೋಧಿ ಘಟನೆಗಳು ನಡೆದ್ರು, ನಮ್ಮ ಲಕ್ಷ್ಮೀಪತಿ ಅವರು ಅವರು ಮೆನ್ಷನ್ ಮಾಡ್ದಂಗೆ ಯಾವುದೇ ಘಟನೆ ನಡೆಯಲಿ ಭಾರತದಲ್ಲಿ ಅಹಿತಕರ ಘಟನೆ, ದಲಿತರೇ ಮುಂದೆ ನಿಂತ್ಕೋತಾರೆ. ಸಂವಿಧಾನ ಬರೀ ದಲಿತರು ಮಾತ್ರ ಇದೆಯಾ? ಇಲ್ಲ. ಸಂವಿಧಾನಕ್ಕೆ ಏನಾದ್ರು ತಿದ್ದುಪಡಿ ಆಗ್ತಾ ಇದೆ ಅಂದ್ರೆ ಸಕಲರಿಗೆ ಭಾರತದ ಇತಿಹಾಸವೇ ತಿದ್ದುಪಡಿ ಆಗ್ತಿದೆ ಅಂತ ಅರ್ಥ. ಆದ್ರೆ ಯಾರು ಮಾತಾಡಲ್ಲ. ಯಾರು ಮಾತಾಡ್ತಾರೆ? ಅಸ್ಪೃಶ್ಯರು ಅಥವಾ ದಲಿತರು ಮಾತ್ರವೇ ಸಂವಿಧಾನ ಉಳಿಬೇಕು ಅಂತಾರೆ. ಸಂವಿಧಾನ ಉಳಿಬೇಕು ಅಂದ್ರೆ ದೇಶ ಉಳಿಬೇಕು ಅಂತ ಅರ್ಥ. ನಮ್ಗೆ ಮೀಸಲಾತಿ ಉಳಿಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಅನ್ಕೋತಾರೆ. ಆದ್ರೆ ಮೀಸಲಾತಿ ಉಳಿಬೇಕು ಅಂತ ಕಾರಣಕ್ಕೋಸ್ಕರ ಸಂವಿಧಾನ ಉಳಿಬೇಕು ಅಂತ ಹೇಳಲ್ಲ ನಾವು. ಈ ಭಾರತ ದೇಶದ ಪರಂಪರೆಯನ್ನು, ಸಂಸ್ಕೃತಿಯನ್ನು ರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಆ ಎಲ್ಲ ರಕ್ಷಣೆಗಳು ಸಂವಿಧಾನದಲ್ಲಿದೆ ಈ ಕಾಲಘಟ್ಟದಲ್ಲಿ. ಹಾಗಾಗಿ ಇದು ಉಳಿಬೇಕು. ಇನ್ಯಾವುದೇ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆದ್ರೆ, ಕೊಲೆ ಆದ್ರೆ, ಅದು ನಮ್ಮ ಹೆಣ್ಮಗಳ ಯಾವ ಜಾತಿ ಏನು ಹುಡುಕಲ್ಲ ನಮ್ಮ ಜನ. ಏನೋ ಇನ್ವೇರಿಯಬಲ್ ಬೀದಿಗೆ ಬರ್ತಾರೆ, ಹೋರಾಟ ಮಾಡ್ತಾರೆ. ಒಟ್ಟಿನಲ್ಲಿ ಆ ಒಂದು ನ್ಯಾಯಪರವಾಗಿ ತಮ್ಮ ಧ್ವನಿಯನ್ನು ಏರಿಸ್ತಾರೆ. ಇಂತಹ ಸೂಕ್ಷ್ಮತೆ, ಮಾನವ ಸೂಕ್ಷ್ಮತೆ ಇತರ ಹಿಂದುಳಿದ ವರ್ಗಗಳಿಗೆ ಬಂದಿಲ್ಲ, ಖಂಡಿತವಾಗ್ಲೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತಂದ್ರೆ ಅವ್ರನ್ನೆಲ್ಲರನ್ನು ಹಿಂದೂಕರಣಗೊಳಿಸಿ, ಹಿಂದುತ್ವಗೊಳಿಸಿ ಅವರ ತಲೆ ಒಳಗಡೆ ಇವರು ವೈದಿಕರು ತಮ್ಮ ಎಲ್ಲ ಪರಂಪರೆಗಳು ಅವ್ರ ತಲೆ ಒಳಗಡೆ ತುಂಬಿರೋದ್ರಿಂದಾಗಿ ಅವ್ರಿಂದ ಆಚೆ ಬರಕ್ ಆಗ್ತಾ ಇಲ್ಲ. ಜೊತೆ ಜೊತೆಗೆ ಹೋಗ್ತಾ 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 ಯಾವ ಮಟ್ಟಕ್ಕೆ ಆಗ್ತಾ ಇದೆ ಅಂದ್ರೆ ದಲಿತರನ್ನೂ ಕೂಡ ಹಿಂದೂಕರಣಗೊಳಿಸಿ ಅಥವಾ ಹಿಂದೂ ಅನ್ನೋ ಫೋಲ್ಡ್ ಒಳಗಡೆ ಸೇರಿಸಿ ಅವ್ರು ವೋಟ್ ಬ್ಯಾಂಕ್ ಆಗಿ ಅಷ್ಟೇ ಮಾಡ್ಕೋತಾ ಇದ್ದಾರೆ. ಆ ಕಾರಣಕ್ಕೆ ನಾವೇನಾದ್ರೂ ಹೊಸ ಇತಿಹಾಸವನ್ನ ಸಂಶೋಧನೆ ಮಾಡ್ತಿದ್ದಂಗೆನೆ ಇವರೆಲ್ಲ ಎದ್ದು ಕುಣಿತಾರೆ. ಮತ್ತು ಎದ್ದು ಯಾವತ್ತಾದ್ರೂ ಒಬ್ಬ ನಾವು ಈ ಮಹಿಷ ದಸರಾವನ್ನ ಮಾಡಕ್ ಶುರು ಮಾಡಿದಾಗ ಯಾರಾದ್ರೂ ಬ್ರಾಹ್ಮಣರು ರಿಯಾಕ್ಟ್ ಮಾಡೋದು ನೋಡಿದ್ರೆ ನೀವು?
ನೀವು ಗಮನಿಸಿ, ಯಾವ ಬ್ರಾಹ್ಮಣರು ರಿಯಾಕ್ಟ್ ಮಾಡಿಲ್ಲ, ಶೂದ್ರನ್ನೇ ಎತ್ಕಟ್ತಾರೆ ನಮ್ಮ ವಿರುದ್ಧ ಅಷ್ಟೇ. ತುಂಬಾ ಗಲಾಟೆ ಇತ್ತು ಹೋದ ವರ್ಷ. ಆಗ್ಲೂ ಕೂಡ ಯಾವ ಬ್ರಾಹ್ಮಣ ಸಾಹಿತಿಯು, ಯಾವ ಬ್ರಾಹ್ಮಣ ಹೋರಾಟಗಾರರು, ಯಾವ ಬ್ರಾಹ್ಮಣ ರಾಜಕಾರಣಿಯು ಅಥವಾ ಯಾವುದೇ ಸ್ತರದ ವೈದಿಕರು ನಮ್ಮ ಜೊತೆಗೆ ತರ್ಕಕ್ಕೂ ಬರಲಿಲ್ಲ, ಚರ್ಚೆಗೂ ಬರಲಿಲ್ಲ. ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ನ ಸ್ನೇಹಮಯ ಕೃಷ್ಣ ಅಂತ, ಅವನು ಎಷ್ಟು ಸಮುದಾಯಕ್ಕೆ ಸೇರಿದವನು ಅಂದ್ರೆ ಅವ್ರ ಮುಖಾಂತರ ಹಾಕ್ಸಿದ್ದು ಅಷ್ಟೇ. ಎಲ್ಲವನ್ನ ಇವ್ರ ಮುಖಾಂತರ ಎತ್ಕಟ್ಸ್ತಾರೆ. ಎತ್ಕಟ್ಸೋದ್ರ ಮುಖಾಂತರ ನಮ್ಮನ್ನ ಸಪ್ರೆಸ್ ಮಾಡಬೇಕು ಅಂತ ಹೊರಟಿದ್ದಾರೆ ಹೊರತು ಸತ್ಯವನ್ನ ಸಪ್ರೆಸ್ ಮಾಡಕ್ ಅವ್ರ ಕೈಲಾಗಲ್ಲ. ಸತ್ಯ ಆಚೆ ಬರುತ್ತೆ. ಸತ್ಯ ಆಚೆಗೆ ಬಂದ್ರೆ ಇಲ್ಲಿ ನಿಜವಾದಂತ ಖಳನಾಯಕ ಯಾರು, ಇತಿಹಾಸದ ಖಳನಾಯಕ ಯಾರು ಅಂತ ಗೊತ್ತಾಗುತ್ತೆ. ಬಾಬಾ ಸಾಹೇಬರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರೆ ಅವ್ರ ಮಾತುಗಳನ್ನ ಅವ್ರದೇ ಟರ್ಮಿನಾಲಜೀಸ್ಗಳನ್ನ ಬಳಸಬೇಕು. ಇನ್ನ ಮುಂದುವರೆದು ರಿಡಲ್ಸ್ ಆಫ್ ಹಿಂದೂಯಿಸಮ್ ಬಾಬಾ ಸಾಹೇಬರು ಈ ಅಸುರರನ್ನ ಅಥವಾ ಅಸುರರ ಮೇಲೆ ಯುದ್ಧ ಸಾರದಂತವ್ರು ಯಾರಪ್ಪ, ಶಕ್ತಿ ದೇವತೆಗಳು ಅಂತಿದ್ರು. ಅವ್ರು ಬಾಬಾ ಸಾಹೇಬರು ಮೆನ್ಷನ್ ಮಾಡಿದ್ರು, ಶಕ್ತಿ ದೇವತೆಗಳಾಗಿದ್ದಂಥ ವಿಷ್ಣು ಇದ್ದ, ಶಕ್ತಿ ದೇವತೆ ಆಗಿದ್ದಂಥ ಬ್ರಹ್ಮ ಇದ್ದ, ಬ್ರಹ್ಮನ ಹೆಂಡತಿ ಸರಸ್ವತಿ ಅಂತ ಹೇಳ್ತಾರೆ ಅವರು. ಅವ್ರು ಹೇಳೋದು ವಿಷ್ಣುವಿನ ಹೆಂಡತಿ ಲಕ್ಷ್ಮಿ ಅಂತ ಹೇಳ್ತಾರೆ. ಜೊತೆಗೆ ಈಶ್ವರನ ಜೊತೆ ಸೇರಿಸ್ಕೊಂತಾರೆ, ಅವನು ಬುಡಕಟ್ಟು ನಾಯಕ. ಈಶ್ವರನ ಮಾತ್ರ ಮೂರು ಹೆಂಡತಿಯನ್ನ ಆರೋಪಿಸ್ತಾರೆ, ಪಾರ್ವತಿ ಇದ್ದು, ದುರ್ಗಾ ಇದ್ದು, ದುರ್ಗೆಗೆ ಕಾಳಿ ಗಿಳಿ ಅವ್ರ ಹೆಸರು ಬಾಬಾ ಸಾಹೇಬ್ ಹೇಳಿದ್ದು. ಈ ತರ ಮೂರ್ನಾಲ್ಕು ಜನ ಹೆಂಡತಿರಿದ್ರು ಅಂತ ಹೇಳ್ತಾರೆ. ಮತ್ತು ಸರಸ್ವತಿನೂ ಯುದ್ಧ ಕಳಿಸಲ್ಲ, ಲಕ್ಷ್ಮಿನೂ ಯುದ್ಧ ಕಳಿಸಲ್ಲ ಅಸುರರ ವಿರುದ್ಧ ಹೋರಾಟ ಮಾಡೋದಕ್ಕೆ. ಆದ್ರೆ ಈ ದುರ್ಗೆ ಮತ್ತು ಕಾಳಿಯರನ್ನು ಮಾತ್ರವೇ ಯುದ್ಧಕ್ಕೆ ಕಳಿಸ್ತಾರೆ ಯಾಕೆ ಅಂತ ಕೇಳ್ತಾರೆ ಪ್ರಶ್ನೆ ಬಾಬಾ ಸಾಹೇಬ್. ಬಾಬಾ ಸಾಹೇಬ್ ಪ್ರಶ್ನೆ ಯಾಕೆ, ಯಾಕೆ ಹೆಣ್ಮಕ್ಳ ಹತ್ರಕ್ಕೆ ಹೋಗಿ ಹೋಗಿ ನಮ್ಮನ್ನು ಕಾಪಾಡೋದು ಬೇಡ್ಕೊತಾರಲ್ಲ ಇವರು, ಇವ್ರು ಯಾಕೆ ಯುದ್ಧಕ್ಕೆ ಬರಲಿಲ್ಲ, ಅಥವಾ ಇವರ ಸರಸ್ವತಿನಾಗ್ಲಿ ಲಕ್ಷ್ಮಿನಾಗ್ಲಿ ಯಾಕೆ ಯುದ್ಧಕ್ಕೆ ಕಳಿಸ್ತಿಲ್ಲ, ಕೇವಲ ಕಾಳಿಯನ್ನೇ ಅಥವಾ ಶಿವನ ಹೆಂಡತಿಯನ್ನೇ ಅವಳಿಗೆ ತುಂಬಾ ಬಲವನ್ನು ತುಂಬಿ ಅವಳ ಮುಖಾಂತರವೇ ಯುದ್ಧ ಮಾಡಕ್ ಹೋಗುವಷ್ಟು ಅಧೀನರಾಗಿದ್ರ ಇವರು ಅಂತ ಕೇಳ್ತಾರೆ ಪ್ರಶ್ನೆಗಳ. ಅಂದ್ರೆ ಇವೆಲ್ಲವೂ ಕಟ್ಟುಕತೆಗಳು. ಈ ಕಟ್ಟುಕತೆಗಳ ಮುಖಾಂತರ ನಮ್ಮ ನಮ್ಮಲ್ಲಿ ಎತ್ತಿ ಕಟ್ಟುವಂತ ಕೆಲಸವನ್ನ ಈ ವೈದಿಕ ಪರಂಪರೆ ಮಾಡಿದೆ. ನಮ್ಮ ಶತ್ರು, ಇಡೀ ಭಾರತದ ಶತ್ರು, ನಾನು ಹೇಳೋದು ಭಾರತದ ಶತ್ರು ಈ ಬ್ರಾಹ್ಮಣಿಸಮ್ ಆಗಿದೆ. ಇದನ್ನ ತುಂಬಾ ಸಲ ಸ್ಪೆಸಿಫಿಕ್ ಆಗಿ ನಿಮ್ಮೆಲ್ಲರ ಶತ್ರು ಬ್ರಾಹ್ಮಣವಾದವಾಗಿದೆ, ಯಾವುದು ಮೇಲು ಕೀಳುಗಳನ್ನ ಮಾಡುತ್ತೆ, ಯಾವುದು ಶ್ರೇಷ್ಠ ಕನಿಷ್ಠಗಳನ್ನ ಮಾಡುತ್ತೆ, ಅದೇ ಬ್ರಾಹ್ಮಣವಾದ ಆಗಿದೆ. ಮತ್ತು ಈ ಬ್ರಾಹ್ಮಣವಾದವೇ ಭಾರತದ ಎಲ್ಲಾ ಸಮಸ್ಯೆಗೂ ಕಾರಣ ಆಗಿದೆ. ಮತ್ತು ಈ ಬ್ರಾಹ್ಮಣವಾದವನ್ನು ಬೇರು ಸಹಿತ ಕಿತ್ತು ಸುಟ್ಟಾಕ್ಬೇಕು ಅಂದ್ರೆ not just pull out ಅಂತಲ್ಲ ಬಾಬಾ ಸಾಹೇಬ್ರು ಅವ್ರು ಹೇಳ್ತಾರೆ ಬರ್ನ್ it ಅಂತಾರೆ. ಇದು ಬಾಬಾ ಸಾಹೇಬ್ರ ಮಾತುಗಳು, ಇದು ಯಾವುದು ನಮ್ಮ ಮಾತುಗಳಲ್ಲ. ಅದಕ್ಕೋಸ್ಕರನೇ ಇವರು ಅಪ್ರೋಪ್ರಿಯೇಟ್ ಮಾಡ್ಕೊತಾ ಇದ್ರಲ್ಲ ಸಂಘ ಪರಿವಾರದವರು, ಏನನ್ನ ಅಂಬೇಡ್ಕರ್ ಅವ್ರನ್ನ ಅಪ್ರೋಪ್ರಿಯೇಟ್ ಮಾಡ್ಕೊತಾರೆ. ಈಗ ಮೊನ್ನೆ ಒಂದು ಫೇಸ್ಬುಕ್ ಓಡಾಡ್ತಾ ಇದೆ, ಫೇಸ್ಬುಕ್ ವಾಟ್ಸಪ್ ಎಲ್ಲ ನೀವೆಲ್ಲ ಗಮನಿಸಿರ್ಬೋದು, Pakistan or partition of India ಪುಸ್ತಕವನ್ನು ಇಟ್ಕೊಂಡು ಯಾವ್ಯಾವ ಪುಟಗಳಲ್ಲಿ ಅಂಬೇಡ್ಕರ್ ಅವರು ಮುಸ್ಲಿಮರ ಕುರಿತು ಮಾತಾಡಿದ್ರು ಅಂತ ನಮಗೆ ಈಗ ಎಲ್ಲ ಕಳಿಸ್ತಾ ಇದ್ದಾರೆ. ಇದೇ ವೈದಿಕರು, ಇದೇ ಸಂಘ ಪರಿವಾರದವ್ರು ಕಳಿಸ್ತಾ ಇದ್ದಾರೆ. ನಾವು ಸಂಘ ಪರಿವಾರದವ್ರನ್ನ ಎಲ್ಲಾನು ಫಾರ್ವರ್ಡ್ ಮಾಡ್ಕೊಂಡು ಕೂತಿದ್ದೀವಿ. ನಿಜವಾಗ್ಲೂ ಆ ಪುಟದಲ್ಲಿ ಹಂಗೆ ಇತ್ತ? ಯಾವ ಮುಸಲ್ಮಾನರನ್ನ ಕುರಿತು ಮಾತಾಡ್ತಿದ್ದಾರೆ? ಕಟ್ಟರ್ ಮುಸಲ್ಮಾನರ ಬಗ್ಗೆ ಮಾತಾಡಿದ್ದಾರೆ ಬಾಬಾ ಸಾಹೇಬ್ರು, ಇಲ್ಲ ಅಂತಲ್ಲ. ಅದೇ ವೇಳೆಗೆ ಕಟ್ಟರ್ ಹಿಂದುತ್ವದ ಮತ್ತು ಕಟ್ಟರ್ ವೈದಿಕರ ಬಗ್ಗೆ ಕೂಡ ಬೇಕಾದಷ್ಟು ಪುಸ್ತಕ ಬರ್ದಾರಲ್ಲ. ಈಗ ನಾವು ವಾಪಸ್ ಕಳಿಸ್ಬೇಕು ಅವ್ರಿಗೆ. ಆಯ್ತಪ್ಪ, ಇಷ್ಟೊಂದು ಬಾಬಾ ಸಾಹೇಬ್ರ ಬಗ್ಗೆ ನಿಮ್ಗೆ ಇಷ್ಟೊಂದು ಒಲವು ಬಂದಿದೆ, ಅಪ್ರಾಪ್ರಿಯೇಟ್ ಮಾಡ್ಕೊತಾ ಇದ್ದೀರಿ ನೀವು. ಇದೇ ಬಾಬಾ ಸಾಹೇಬ್ರು ನಿಮ್ಗೇನ್ ಹೇಳಿದ್ದಾರೆ? ಅನಿಲೇಷನ್ ಆಫ್ ಕ್ಯಾಸ್ಟ್ ಅನ್ನೋ ಪುಸ್ತಕ ಯಾರು ಬರೆದ್ರು?
ವೇದಗಳನ್ನ, ಶಾಸ್ತ್ರಗಳನ್ನ, ಪುರಾಣಗಳನ್ನ ಸುಟ್ಟಾಕಿದಾಗ ಮಾತ್ರ ಈ ದೇಶದಲ್ಲಿ ಅನಿಲೇಷನ್ ಆಫ್ ಕ್ಯಾಸ್ಟ್ ಆಗೋದು ಅಂತ ಹೇಳ್ತಾರೆ. ಈ ವೇದಗಳ ಪಾರಂಪರ್ಯ ಯಾರ ಹತ್ರ ಇದೆ? ಈ ಉಪನಿಷತ್ತುಗಳ ಪಾರಂಪರ್ಯ ಯಾರ ಹತ್ರ ಇದೆ? ಈ ಶಾಸ್ತ್ರ ಪುರಾಣಗಳ ಪಾರಂಪರ್ಯ ಯಾರ ಹತ್ರ ಇದೆ? ನಿಮ್ಮ ಹತ್ರ ಇದೆ, ಬ್ರಾಹ್ಮಣರ ಹತ್ರ ಇದೆ, ವೈದಿಕರ ಹತ್ರ ಇದೆ. ಅದನ್ನ ಇನ್ನೂ ಪೋಷಿಸ್ಕೊಂಡು ಬಂದಿದ್ರಿ ನೀವು. ಇದನ್ನ ಸುಟ್ಟಾಕಿದ್ರೆ ಮಾತ್ರವೇ ಜಾತಿ ವ್ಯವಸ್ಥೆ ತಲೆಯಿಂದ ಹೋಗುತ್ತೆ ಹೊರತು ಇನ್ಯಾವ ಇಂಟರ್ ಡೈನಿಂಗು, ಇಂಟರ್ ಮ್ಯಾರೇಜ್ ಅಂತ ಜಾತಿ ವ್ಯವಸ್ಥೆ ಹೋಗಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಹಂಗಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ನಮ್ಮ ಐತಿಹಾಸಿಕವಾದಂಥ ಬೇರುಗಳನ್ನ ಸ್ಪಷ್ಟವಾಗಿ ಗುರುತಿಸ್ಕೋಬೇಕು. ಮತ್ತು ಭವಿಷ್ಯದಲ್ಲಿ ಮಾತನಾಡುವಾಗ, ವರ್ತಮಾನದಲ್ಲಿ ಮಾತಾಡುವಾಗ ಯಾರನ್ನ ನಾವು ಉದ್ದೇಶಿಸಿ ಮಾತಾಡ್ತಾ ಇದ್ದೀವಿ, ನಮ್ಮ ಶತ್ರು ಯಾರು, ಕಾಮನ್ ಶತ್ರು ಯಾರು ಅಂತ ನಾವು ಮಾತಾಡದೆ ಹೋದ್ರೆ, ಇಲ್ಲಿ ಲಕ್ಷ್ಮೀಪತಿ ಹೇಳ್ದಂಗೆ ಅವ್ರ ಹಬ್ಬಗಳನ್ನೇ ಆಚರಣೆ ಮಾಡ್ತಾ ಅವ್ರ ಜೊತೆ ಜೊತೆಗೇನೆ ಹೋಗ್ತಾ ನಾವು ಅವ್ರನ್ನ ವಿರೋಧ ಮಾಡ್ತೀವಿ ಅನ್ನೋದ್ರಲ್ಲಿ ಅತ್ಯಂತ ಒಂದು ಹಾಸ್ಯಾಸ್ಪದವಾದ ಸಂಗತಿ ಆಗುತ್ತೆ. ಅವ್ರನ್ನ ಯಾಕೆ ಎಲ್ಲ ಹಬ್ಬಗಳನ್ನ ಆಹ್ವಾನಿಸ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಜನನು, ನಾವು ನೋಡ್ತಾ ಇದೀವಲ್ಲ ನಮ್ಮ ಜನನೇ. ಯಾಕೆ ಅಂತಂದ್ರೆ ಆ ಆ ಮುಖಾಂತರವೇ ಬ್ರಾಹ್ಮಣಿಸಮ್ ನಮ್ಮ ಮನೆ ಒಳಗಡೆಗೆ ಪರ್ಕ್ಯುಲೇಟ್ ಆಗ್ತಾ ಇದೆ, ಆಗೋಗಿದೆ, ಆಗ್ತಾ ಇದೆ ಅಲ್ಲ, ರಕ್ತಘಾತ ಮಾಡ್ಕೊಂಡಿದ್ದಾರೆ. ಇದನ್ನ ಕ್ಲೀನ್ ಮಾಡ್ಬೇಕು. ಆವಾಗಲೇ ನಮಗೆ ಆರ್ಥಿಕ ಸಬಲತೆ ಬರೋದು, ಆವಾಗಲೇ ನಮಗೆ ರಾಜಕೀಯ ಸಬಲತೆ ಬರೋದು. ಇದನ್ನ ಕ್ಲೀನ್ ಮಾಡದ ಹೊರತು ಈ ಪ್ರಾಸೆಸ್ ಏನಿದೆ, ಇದೆಲ್ಲ ಒಂದು ಸಾಂಸ್ಕೃತಿಕ ಪ್ರಾಸೆಸ್ ಏನಿದೆ, ಈ process is this is the cleaning of the Vedic mindset from our people. From our people ಅಂದ್ರೆ not only Dalits, it is for the Shudras also. ಶೂದ್ರರಿಗೆ ಮೊದಲು ಮನವರಿಕೆ ಮಾಡ್ಕೊಡ್ಬೇಕು. ಇದನ್ನ ಮನ ಮನವರಿಕೆ ಮಾಡ್ಕೊಡ್ತೇವೆ ಅಂದ್ರೆ ಶೂದ್ರ ನಮ್ಮ ಜೊತೆ ಬರೋದೇ ಇಲ್ಲ. ಅವರು ನಂಬ್ಕೊಂಡಿರೋಂಥದ್ದು. ಈಗ ಶೂದ್ರರಿಗೂ ಮಾತ್ರ ಏನು ಯಾವ ಹಬ್ಬಗಳು ಮಾಡಕ್ ಕೊಡ್ತಾರೆ ಬ್ರಾಹ್ಮಣರು ಕೊಟ್ಟಿರ್ತಕ್ಕಂಥ ಯಾವ ಹಬ್ಬಗಳು ಗೊತ್ತಾ? ಆಂಜನೇಯನ ಹಬ್ಬ ಕೊಟ್ಟಿದ್ದಾರೆ, ಅತ್ಯಂತ ಅದ್ಧೂರಿಯಾಗಿ ಮಾಡೋದಕ್ಕೆ. ಆಂಜನೇಯ ಅಥವಾ ಮಾರುತಿ ಯಾರ ಪ್ರತಿನಿಧಿಯಾಗಿ ಉಳ್ಕೊತಾನೆ? ನೀವು ಸೇವಕನಾಗೆ ಕಾಣಿಸ್ತೀರ ಅಲ್ಲಿ, ಶ್ರೀರಾಮನನ್ನ ಇಡಲ್ಲ ಅವರು. ಅಥವಾ ಶ್ರೀಕೃಷ್ಣ ಅವರು ನಾವು ಎತ್ತಿ ನಮ್ಮದೇ ಶ್ರೀಕೃಷ್ಣನ ಮುಖಾಂತರ ಅವರ ಭಗವದ್ಗೀತೆಯನ್ನು ಇನ್ನೂ ಏರಿಸ್ತಾರೆ. ಯಾಕೆ ಶ್ರೀಕೃಷ್ಣ ಯಾರು? ಯಾದವ ಕುಲದವನು. ಹಂಗಿದ್ರೆ ಬ್ರಾಹ್ಮಣರಿಗೂ ಆಕ್ಚುಲಿ ಶ್ರೀಕೃಷ್ಣನಿಗೂ ಸಂಬಂಧವೇ ಇಲ್ಲ. ಜಾಂಬವಂತನಿಗೆ ಹೆಣ್ಣು ಕೊಟ್ಟಂತ, ಮಾದಿಗರಿಗೆ ಹೆಣ್ಣು ಕೊಟ್ಟಂತ ಶ್ರೀಕೃಷ್ಣ ಅಥವಾ ದನ ಕಾಯುವ ಗೊಲ್ಲ ಅಂತ ನೀವು ಹೇಳೋದಾದ್ರೆ, ಗೊಲ್ಲರನ್ನ ನೀವ್ಯಾಕಪ್ಪ ಇಷ್ಟೊಂದು ಅಪ್ರಾಪ್ರೇಟ್ ಮಾಡ್ಕೊತಾ ಇದೀರಾ ಅಂತಂದ್ರೆ ಅಪ್ರಾಪ್ರೇಟ್ ಮಾಡ್ಕೊತಿಲ್ಲ ಆ ಮುಖಾಂತರ. ಅಥವಾ ರಾಮ ಆಗ್ಲಿ, ಅವ್ರು ಬ್ರಾಹ್ಮಣನ, ಕ್ಷತ್ರಿಯ ಅಲ್ವಾ ರಾಮ? ಸೊ ಕ್ಷತ್ರಿಯನನ್ನು ಗೊಲ್ಲನನ್ನು ಯಾಕೆ ನೀವು ಅಪ್ರಾಪ್ರೇಟ್ ಮಾಡ್ಕೊತಿದ್ದೀರಿ ಅಂದ್ರೆ ಆ ಮುಖಾಂತರ ನಿಮ್ಮೆಲ್ಲರನ್ನು ಹಿಂದೂಕರಣ ಮಾಡೋದಕ್ಕೆ. ಒಂದು ವಿಷಯ ಬಾಬಾ ಸಾಹೇಬ್ ಸ್ಪಷ್ಟ ಹೇಳ್ತಾರೆ, ನೀವು ಯಾವ್ದನ್ನ ಸತ್ಯ ಅಂತೀರೋ ಅದನ್ನ ಅವ್ರು ಸುಳ್ಳು ಅಂತಾರೆ, ನೀವು ಯಾವ್ದನ್ನ ಸುಳ್ಳು ಅಂತಾರೆ ಅದನ್ನ ಅವ್ರು ಸತ್ಯ ಅಂತಾರೆ. ಹಂಗಾಗಿ ನಿಮ್ಗೆ ಗೊತ್ತಾಗ್ಬೇಕು, ನೀವು ಸತ್ಯದ ದಾರಿಯಲ್ಲಿ ನಡೀತಾ ಇದ್ರೆ ಅವ್ರು ತುಂಬಾ ಉಯಿಲೆಬ್ಬಿಸ್ಬಿಡ್ತಾರೆ ಅಂತ. ಅವ್ರು ಉಯಿಲೆಬ್ಬಿಸ್ತಾರೆ ಅಂತಂದ್ರೆ ಅರ್ಥ ಏನಂತಂದ್ರೆ ನೀವು ಸತ್ಯದ ದಾರಿಯಲ್ಲಿ ಇದ್ದೀರಿ ಅಂತ ಅರ್ಥ, ನೀವು ಎದುರು ಬರೋದಕ್ಕೋಸ್ಕರ ಓ we are right ಅಂತ. ಸೊ ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬಾ ಸ್ಪಷ್ಟವಾಗಿ ಈ ದೇಶದ ಒಂದು ಸಮುದಾಯದ ಹಿತಚಿಂತನೆಯಲ್ಲಿ ಅವರ ಪಾರಂಪರಿಕ ಹೆಜ್ಜೆ ಗುರುತುಗಳನ್ನ ಗುರುತಿಸ್ಕೊಳ್ಳಿ. ಒಂದು ಸಮುದಾಯ ತನ್ನನ್ನು ತಾನು ಮುಂದೆ ಪ್ರೊಜೆಕ್ಟ್ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ತನ್ನ ಸಾಂಸ್ಕೃತಿಕ ಬೇರುಗಳು ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಸಾಂಸ್ಕೃತಿಕ ಬೇರುಗಳು ಇಂಪಾರ್ಟೆಂಟ್ ಅಂತ ಹೇಳಿದ ಮರುಕ್ಷಣವೇ ಇವ್ರೇನ್ ಮಾಡ್ತಾರೆ ಗೊತ್ತಾ ಆರ್ಯರು, ಯಾವ ಸಮುದಾಯನ ನಾಶ ಮಾಡ್ಬೇಕು ಆ ಸಮುದಾಯವನ್ನ ಫಿಸಿಕಲ್ ನಾಶ ಮಾಡ್ಬೇಕಾಗಿಲ್ಲ, ಅದರ ಸಾಂಸ್ಕೃತಿಕ ಬೇರುಗಳನ್ನ ಕಟ್ ಮಾಡ್ಬಿಟ್ರೆ ಸಾಕು, ಮುಂದೊಂದಿನ ಅದು ಅನಾಥ ಸಮುದಾಯ ಆಗೋಗುತ್ತೆ. ಇವತ್ತು ನಮ್ಮ ಜನಗಳಿಗೆ ಸಾಂಸ್ಕೃತಿಕ ಹಿನ್ನೆಲೆ ಇಲ್ಲದೇ ಇರೋದ್ರಿಂದನೇ ಅಥವಾ ಸಾಂಸ್ಕೃತಿಕ ಹಿನ್ನೆಲೆಯ ಈ ಪರಂಪರೆಯ, ಅಸುರ ಪರಂಪರೆ, ನಾಗ ಪರಂಪರೆಯ ಅಥವಾ ಮೂಲ ನಿವಾಸಿ ಪರಂಪರೆಯ ಜ್ಞಾನ ಇಲ್ಲದೆ ಇರೋದ್ರಿಂದನೇ ನಮ್ಮ ಹುಡುಗರೆಲ್ಲ ಹೋಗಿ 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 ಇವತ್ತು ವೈದಿಕ ಸಂಸ್ಕೃತಿ ತಗಲಾಕತ್ತಾರೆ. ಹಿಂದೂ ಸಂಸ್ಕೃತಿ ಅಂತ ಹೇಳ್ಬೇಡಿ, ಅದನ್ನ ವೈದಿಕ ಸಂಸ್ಕೃತಿ ತಗಲಾಕತ್ತಾರೆ. ಹಂಗಾಗಿ ನಾವು ವಿರೋಧಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ನಡುವೆ ಕಂದಕಗಳನ್ನ ಸೃಷ್ಟಿ ಮಾಡುವಂತ, ನಮ್ಮ ನಡುವೆ ಮೇಲು ಕೀಳುಗಳನ್ನ ಸೃಷ್ಟಿ ಮಾಡುವಂತ, ನಮ್ಮ ನಡುವೆ ಶ್ರೇಷ್ಠ ಮತ್ತು ಕನಿಷ್ಠ ಅನ್ನುವಂಥ ಭಾವನೆಗಳನ್ನ ಸೃಷ್ಟಿ ಮಾಡಿ ಒಬ್ಬೊಬ್ಬ ಸಮುದಾಯಗಳನ್ನು ಒಂದೊಂದು ದ್ವೀಪಗಳನ್ನಾಗಿ ಒಡೆದಿಟ್ಟು ಇವರು ಮೂರು ಪರ್ಸೆಂಟ್ ಇರ್ತಕ್ಕಂಥ ವೈದಿಕರು ಈ ದೇಶದ ಅಧಿಕಾರವನ್ನ ಆಗಿಂದನೂ, ಯಾಗಿಂದ ಅವ್ರು ಇನ್ವೇಡ್ ಆದ್ರಲ್ಲ ಈ ದೇಶಕ್ಕೆ, ಆವಾಗಿಂದನೂ ಶಬ್ದ ಮಾಡ್ಕೊಂಡು ಆಳ್ವಿಕೆ ಮಾಡ್ತಾ ಇದ್ದಾರೆ. ಈ ಆಳ್ವಿಕೆಯು ಒಡೆದು ಆಳುವ ನೀತಿಯಾಗಿದೆ. ಈ ಒಡೆದು ಆಳುವ ನೀತಿಯನ್ನ ಬ್ರಿಟಿಷರು ತಂದ್ರು ಅಂತ ಬ್ರಿಟಿಷರ ತಲೆ ವರ್ಷಕ್ಕೆ ನೋಡ್ತಾರೆ. ಬ್ರಿಟಿಷ್ ಏನನ್ನೂ ತರಲಿಲ್ಲ, ಬ್ರಿಟಿಷ್ ಎಲ್ರಿಗೂ ಅಧಿಕಾರ ಕೊಟ್ಟರು. ಆಕ್ಚುಲಿ ಒಡೆದು ಆಳುವ ನೀತಿಯನ್ನ ಬ್ರಿಟಿಷರಿಗೆ ಕಲಿಸ್ಕೊಟ್ಟಿದ್ದೆ ವೈದಿಕರು. ಸ್ಪಷ್ಟ ಇದು, ಇದರಲ್ಲಿ ಯಾವ ಇದು ಅಂತ ಹಿಂಜರಿಯುವ ಮಾತೇ ಇಲ್ಲ. ಸೊ ಈ ವೈದಿಕ ಸಂಸ್ಕೃತಿಯನ್ನ, ವೈದಿಕ ಪರಂಪರೆಯನ್ನ ನಾವು ವಿರೋಧಿಸಿ ನಿಲ್ಬೇಕಾದ ಒಂದೇ ಇಡೀ ಭಾರತ ದೇಶದ, ನಾನು ಹೇಳೋದು ದಲಿತರಲ್ಲ, ಇಡೀ ಭಾರತ ದೇಶದ ಎಲ್ಲಾ ಸಮುದಾಯಗಳ ಶತ್ರು ಅಂದ್ರೆ ಅದು ವೈದಿಕ ಸಂಸ್ಕೃತಿ ಆಗಿದೆ. ಈ ವೈದಿಕ ಸಂಸ್ಕೃತಿಯ ಅವ್ರನ್ನ ನಾಶ ಮಾಡ್ಬೇಕಾಗಿಲ್ಲ, ಅವ್ರು ಹಂಗೆ ಆಚರಿಸ್ಕೊಳ್ಳಿ, ನಾವು ಅವ್ರನ್ನ ನಿಲ್ಲಿಸ್ಬೇಕು ಅಂತ ಹೇಳಲ್ಲ. ಈ ವೈದಿಕ ಸಂಸ್ಕೃತಿ ನಮ್ಮ ತಲೆ ಒಳಗಡೆ ಹಾಕೊಳ್ಳೋದು ನಿಲ್ಲಿಸ್ಬೇಕು, ಅಥವಾ ವೈದಿಕ ಸಂಸ್ಕೃತಿಗೆ ನಮ್ಮ ಜನಗಳು ತಗಲಾಕೊಳ್ಳೋದನ್ನ ನಿಲ್ಲಿಸ್ಬೇಕು ಅನ್ನೋದು ನಮ್ಮ ಒಕ್ಕೊರಲ ಅಭಿಪ್ರಾಯ ಆಗ್ಬೇಕು. ನಮ್ಮ ಭಾಷೆಯಲ್ಲಿ, ನಮ್ಮ ಬರವಣಿಗೆಯಲ್ಲಿ, ನಮ್ಮ ಸಾಹಿತ್ಯದಲ್ಲಿ ಎಲ್ಲೆಲ್ಲಿ ಮಾಡ್ತೀವೋ ಎಲ್ಲದರಲ್ಲೂ ಅವರು ಈಗಾಗಲೇ ಏನನ್ನ ತುರುಕ್ಬಿಟ್ಟಿದಾರೋ ಅದನ್ನೆಲ್ಲ ಕ್ಲೀನ್ ಮಾಡಿ ವಾಪಸ್ ಅದನ್ನ ನಾವು ಅಂಬೇಡ್ಕರ್ ಅವರ ದೃಷ್ಟಿಕೋನದಲ್ಲಿ ನೋಡುವಂತ ಪ್ರಕ್ರಿಯೆಗೆ ಹೋದ್ರೆ ಮಾತ್ರವೇ ನಮಗೆ ಕಡಾಖಂಡಿತವಾಗಿ ಒಂದು ಮುಂದಿನ ಭವಿಷ್ಯ ಕಾಣಿಸುತ್ತೆ. ಇಲ್ಲಾಂದ್ರೆ ನಾವು ಚೆದರೋಗ್ತೀವಿ. ಕನಿಷ್ಠ ದಲಿತರು ಕೂಡ ಒಂದಾಗದಿರುವಂತ ಸಂದರ್ಭ ಆಗುತ್ತೆ. ಆ ಕಾರಣಕ್ಕೋಸ್ಕರ ಅಂಬೇಡ್ಕರ್ ಹೇಳಿದ್ ಸರಿ, ನಾವೆಲ್ಲರೂ ಬುದ್ಧನ ಹಾದಿಯಲ್ಲೇ ಹೋಗ್ಬೇಕು, ಅದೇ ಅಲ್ಟಿಮೇಟು. ಸೊ ಬುದ್ಧನ ಹಾದಿಗೆ ಹೋಗುವಾಗ ಈ ದೇಶದ ಪರಂಪರೆಯನ್ನೆಲ್ಲ ಕಲಿಸುವಂತಹ ಜವಾಬ್ದಾರಿನೂ ಕೂಡ ನಮ್ಮಲ್ಲಿದೆ. ಹಾಗಾಗಿ ಇವೆಲ್ಲ ಇದೇ ಮೇನ್ ಅಲ್ಲ, ಇವೆಲ್ಲವೂ ಒಂದು ಉಪನದಿಗಳ ತರ ಇದ್ದಂಗೆ. ಮುಖ್ಯವಾದಂಥ ನದಿ ಬುದ್ಧಿಸಮ್ಗೆ ಹೋಗೋದೆ, ಬುದ್ಧನ ಕಡೆ ನಡೆಯೋದೆ, ಬುದ್ಧನೇ ನಮ್ಮ ಮಾರ್ಗ, ಬುದ್ಧನೇ ನಮ್ಮ ಬೆಳಕು. ಸೊ ಬುದ್ಧನ ಬೆಳಕಿನೆಡೆಗೆ ನಾವೆಲ್ಲರೂ ಹೋಗ್ಬೇಕಾದಾಗ ಅಂಬೇಡ್ಕರ್ ಅವರು ಕೊಟ್ಟಂತ ಪರಿಭಾಷೆಗಳೇನಿದೆ ಆ ಪರಿಭಾಷೆಗಳನ್ನೇ ಬಳಸ್ಬೇಕು. ನಾವು ಪರಿಭಾಷೆಗಳನ್ನ ಚೇಂಜ್ ಮಾಡ್ಬಿಟ್ರೆ ವಿವಾದ ಆಗೋಗುತ್ತೆ. ವಿವಾದ ಮಾಡ್ಬೇಕು, ವಿವಾದ ಮಾಡ್ಕೊಂಡು ಅದನ್ನ ಇಲ್ಲೇ ಸುತ್ತಾಡ್ಕೊಂಡು ಕಾಲಿಗೆ ಅಂಶಕ್ಕೆ ಹಾಕೊಂಡ್ಬಿಡ್ತಾರೆ ನಡ್ಕೊಂಡು ಹೋಗುವಾಗ. ನಾವು ಕರೆಕ್ಟಾಗಿ ಓಡ್ತಾ ಇರ್ತೀವಿ, ಕಾಲ್ಗೊಂದು ಅಂಶಕ್ಕೆ ಹಾಕೊಂಡ್ರೆ ಎಲ್ಲೆಲ್ಲಿ ಸುತ್ಕೊಂಡಿದ್ದೆ ಗೊತ್ತಾಗಲ್ಲ, ಹಂಗೆ ನಿಂತ್ಕೊತೀವಿ. ಹಂಗೆ ವಿವಾದಗಳನ್ನ ನಾವು ಸುಳಿ ಎಳ್ಕೋಬಾರ್ದು. ನೀವು ವೈದಿಕರ ವಿರುದ್ಧ ಎಷ್ಟೇ ಮಾತಾಡಿ, ಇದು ಸತ್ಯ, ಐತಿಹಾಸಿಕ ಸತ್ಯ, ಅಂಬೇಡ್ಕರ್ ಅವರು ಕೊಟ್ಟಂತ ಸತ್ಯ, ಬುದ್ಧ ಕೊಟ್ಟಿರುವಂತ ಸತ್ಯ ಆಗಿರೋದ್ರಿಂದ ಅವ್ರು ರಿಯಾಕ್ಟ್ ಮಾಡಲ್ಲ. ಅವ್ರಿಗೆ ಗೊತ್ತು, ಸತ್ಯ ಗೊತ್ತು ಅವ್ರಿಗೆ. ವೈದಿಕರು ಭಾರತಕ್ಕೆ ಬಂದಾಗ ದನಗಳನ್ನಲ್ಲದೆ ಬೇರೆ ಏನನ್ನೂ ತಂದಿಲ್ಲ. ಅವ್ರಿಗೆ ಯಾವ ಶಾಸ್ತ್ರವೂ ಗೊತ್ತಿರಲಿಲ್ಲ, ಯಾವ ಪುರಾಣನೂ ಗೊತ್ತಿರಲಿಲ್ಲ, ಯಾವ ಇತಿಹಾಸವೂ ಗೊತ್ತಿರಲಿಲ್ಲ. ಅವ್ರು ಇಲ್ಲಿ ಬಂದದನ್ನೇ ಇಲ್ಲಿರೋದನ್ನೇ ಎಲ್ಲ ಒರೆಸಿ ಪರಸಿ ಚೇಂಜ್ ಮಾಡ್ಬಿಟ್ರು ಅಷ್ಟೇ. ನೀವು ಯಾವುದೇ ದೇವಾಲಯಗಳಿಗೆ ಹೋಗ್ರಿ, ಯಾವುದೇ ದೇವರ ಮೂರ್ತಿಗಳು ನೋಡ್ರಿ, ಅವೆಲ್ಲವೂ ಬುದ್ಧನ ಮೂರ್ತಿಗಳೇ ಆಗಿದೆ. ಮತ್ತು ಆ ಬುದ್ಧನ ಮೂರ್ತಿಗೆ ನಾಮ ಬೇಕಾಗ್ತಾರೆ, ವಿಭೂತಿ ಬೇಕಾಗ್ತಾರೆ, ಏನೋ ಒಂದು ಹಾಕಿ ವಿಕೃತ ಮಾಡಿ ಇದು ನಮ್ದಲ್ಲ ಅಂತ ನಮಗೆ ಅನಿಸ್ಬೇಕು, ಹಂಗೆ ಮಾಡಿ ಇಟ್ಟಿದ್ದಾರೆ. ಮತ್ತು ನಮ್ಮ ಶಾಸ್ತ್ರಗಳನ್ನೇ ಅಥವಾ ಇತಿಹಾಸವನ್ನೇ ಪುರಾಣವನ್ನಾಗಿ ಮಾಡಿ ಇಟ್ಟಿದ್ದಾರೆ. ಹಂಗಾಗಿ ನಮಗೆ ಪುರಾಣ ಬೇಡ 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 ಅಂತ ವಿರೋಧಿಸೋದ್ರ ಮುಖಾಂತರ ನಾವು ಅದರೊಳಗಡೆ ಇರ್ತಕ್ಕಂಥ ನಮ್ಮ ಇತಿಹಾಸವನ್ನು ಬಿಟ್ಬಿಟ್ಟಿದ್ದೀವಿ.
ಪುರಾಣದೊಳಗಡೆ ನೆಲವನ್ನು ಶೋಧಿಸಬೇಕಾಗಿದೆ. ಅದಕ್ಕೋಸ್ಕರ ಅಂಬೇಡ್ಕರ್ ಅವರೇ ಸ್ವತಃ ಹೇಳ್ತಾರೆ, ಭಾರತದ ಇತಿಹಾಸವು ಹೆಂಗಸರು ಮತ್ತು ಮಕ್ಕಳನ್ನು ರಂಜಿಸುವಂತ ಪುರಾಣ ಕಥೆಗಳಾಗಿ ರೂಪಿಸಲ್ಪಟ್ಟಿದೆ. ಇದನ್ನ ನಾವು ಹೆಕ್ಕಿ ತೆಗೆದು ನಾವು ಇತಿಹಾಸದ ದೃಷ್ಟಿಕೋನದಲ್ಲಿ ಇತಿಹಾಸಕ್ಕೆ ಅಪಚಾರವಾಗದ ರೀತಿಯಲ್ಲಿ ಈ ದೇಶವನ್ನ ಮತ್ತೆ ಮತ್ತೆ ಕಟ್ಟಬೇಕಾಗಿದೆ. ಈ ದೇಶದ ಪರಂಪರೆಯನ್ನು ಎತ್ತಿಡಿಬೇಕಾಗಿದೆ. ಇಲ್ಲಿನ ಮೂಲ ನಿವಾಸಿಗಳು ನಾಗರಾಗಿದ್ದಾರೆ, ಅಸುರರಾಗಿದ್ದಾರೆ, ದ್ರಾವಿಡ ಭಾಷೆ ಮಾತಾಡ್ತಕ್ಕಂಥ ಆಗಿದ್ದಾರೆ. ಈ ಎಲ್ಲ ಪರಂಪರೆಯನ್ನು ನಾವು ಒಟ್ಟಾಗಿ ಸೇರಿಸಬೇಕು ಭಾರತೀಯರನ್ನ. ಹಂಗಾಗಿ ನಾವಿಲ್ಲಿ ಅಟ್ಯಾಕ್ ಮಾಡ್ಬೇಕಾಗಿರ್ತಕ್ಕಂಥದ್ದು, ಅಡ್ರೆಸ್ ಮಾಡ್ಬೇಕಾಗಿರ್ತಕ್ಕಂಥದ್ದು ವೈದಿಕ ಪರಂಪರೆಯನ್ನ. ಈ ವೈದಿಕ ಪರಂಪರೆಯನ್ನು ಎಲ್ಲ ಕಡೆ ಹಬ್ಬೋಗಿದೆ. ಅದು ನಾವು ಸೂಕ್ಷ್ಮ ಗುರುತಿಸ್ಬೇಕು. ನಮ್ಮ ಮಾತಿನಲ್ಲಿ, ನಮ್ಮ ಸ್ನೇಹದಲ್ಲಿ, ನಮ್ಮ ಸಾಹಿತ್ಯದಲ್ಲಿ, ನಾವು ಓದೋ ಪಠ್ಯ ಪುಸ್ತಕಗಳಲ್ಲಿ ಎಷ್ಟು ಪರ್ಕ್ಯುಲೇಟ್ ಆಗಿದೆ ಗೊತ್ತಾ? ಒಂದೊಂದು ಶೋಧನೆ ಮಾಡಬೇಕು. ಪೆರಿಯಾರ್ ಅವರು ತಮಿಳುನಾಡಲ್ಲಿ ಸಂಸ್ಕೃತದ ಒಂದೊಂದು ಪದಗಳನ್ನು ಶೋಧನೆ ಮಾಡಿ ಮಾಡಿ ಕಿತ್ತೆಸ್ಬಿಟ್ರು. ಸಂಸ್ಕೃತ ಅಲ್ಲಿಗೆ ಸೇರಕೂಡ್ದು, ಹಿಂದಿ ಬರಕೂಡ್ದು ಅಂತ ಅಷ್ಟರ ಮಟ್ಟಿಗೆ ಫಿಲ್ಟರ್ ಮಾಡಿದ್ರಲ್ಲ. ಹಂಗೆ ನಾವು ನಾವು ತುಂಬಾ ಅದ್ಭುತವಾದಂಥ ಸಾಹಿತ್ಯದ ಮುಖಾಂತರ ಫಿಲ್ಟರ್ ಮಾಡಿ ನಮ್ಮ ಜನಗಳಿಗೆ ಹೊಸ ಹೊಸ ಒಂದು ಕಲಿಸ್ಕೊಡ್ಬೇಕು. ಈ ಹಾಡು ಹೇಳುವಾಗ ಕೆಲವರೀಗ ದಲಿತ ಸೂರ್ಯನೇ ಅಂತ ಒಂದು ಹಾಡು ಹೇಳ್ತಾರಲ್ಲ, ಬಾಬಾ ಸಾಹೇಬ್ರನ್ನ ನಾವು ಮೆನ್ಷನ್ ಮಾಡುವಾಗಲೂ ಕೂಡ ಅಷ್ಟೇ ದಲಿತ ಸೂರ್ಯ ಈ ಥರ ಎಲ್ಲ ಮಾಡ್ಬೋದು. ದಲಿತ ಸೂರ್ಯ ಅಲ್ಲ, ದಲಿತರಿಗೆ ಅಲ್ಲೇ ಅಲ್ಲ, ಇಡೀ ವಿಶ್ವಕ್ಕೆ ಸೂರ್ಯ ಅಂಬೇಡ್ಕರ್ ಅವರು. ನಮ್ಗೆ ನಾವೇ ಅವ್ರನ್ನ ಒಂದೇ ಪರ್ಟಿಕ್ಯುಲರ್ ಜನಾಂಗಕ್ಕೆ ಇರಿಸಬಾರ್ದು. ಎಲ್ಲೇ ಆದ್ರೂ ಅಷ್ಟೇ ದಲಿತ ಸೂರ್ಯ, ದಲಿತ ನಾಯಕ ಅಂತ ಎಲ್ಲೂ ಬಳಸಬೇಡಿ ದಯವಿಟ್ಟು. ಯಾವ ಕಾರಣಕ್ಕೂ ಅಂಬೇಡ್ಕರ್ ಅವ್ರನ್ನ ದಲಿತ ನಾಯಕನನ್ನಾಗಿ ಮಾಡಬೇಡಿ. ಅವರು ವಿಶ್ವನಾಯಕ, ಇಡೀ ವಿಶ್ವವನ್ನ, ಇಡೀ ಭಾರತವನ್ನ ಉದ್ಧರಿಸಲು ಬಂದಂತ, ಇಡೀ ಭಾರತಕ್ಕೆ ಮಾರ್ಗದರ್ಶನ ಮಾಡಿದಂತ, ಇಡೀ ಭಾರತದ ಭಾಗ್ಯವನ್ನು ಬರೆದಂತ ಭಾಗ್ಯವಿಧಾತ ಅಂಬೇಡ್ಕರ್ ಅವರು. ಹಂಗಾಗಿ ಯಾವತ್ತೂ ನಾವು ಹಾ ದಲಿತ ಸೂರ್ಯ, ದಲಿತ ಸೂರ್ಯ ಅಂತ ಹೇಳ್ಬಾರ್ದು. ಆ ಕಾರಣಕ್ಕೋಸ್ಕರ ಅಂಬೇಡ್ಕರ್ ಅವರ ವಿವೇಚನೆ ಏನಿತ್ತು ಅವರ ಕೃತಿಗಳ ಮುಖಾಂತರವೇ, ಅವರ ಭಾಷೆಯ ಮುಖಾಂತರವೇ, ಅವರು ತೋರಿಸ್ಕೊಟ್ಟಂತ ಮಾರ್ಗದಲ್ಲಿ ಅವ್ರು ಯಾರನ್ನು ಶತ್ರು ಅಂದ್ರೆ ಅವರೇ ಶತ್ರು, ಅವ್ರು ಯಾರು ಮಿತ್ರರು ಅಂದ್ರೆ ಅವರೇ ಮಿತ್ರರು, ಅವ್ರು ಯಾವ ದಾರಿ ಸರಿ ಅಂತಾರೆ ಅದೇ ದಾರಿ ಸರಿ. ಆ ದಾರಿಯಲ್ಲಿ ಸಾಗಿ ನಮ್ಮ ನಮ್ಮ ಆರ್ಥಿಕ ವಿಮೋಚನೆ ಮಾಡ್ಕೋಬೇಕಾಗಿದೆ, ರಾಜಕೀಯ ವಿಮೋಚನೆ ಮಾಡ್ಕೋಬೇಕಾಗಿದೆ, ನಮ್ಮ ಸಾಂಸ್ಕೃತಿಕ ವಿಮೋಚನೆ ಮಾಡ್ಕೋಬೇಕಾಗಿದೆ, ನಮಗೆ ಒಂದು ಸ್ವಾಭಿಮಾನದ ನಡೆಯಬೇಕಾಗಿದೆ. ಒಟ್ಟಾರೆಯಾಗಿ ಬಾಬಾ ಸಾಹೇಬರು ಏನ್ ಹೇಳ್ತಾರೆ ಗೊತ್ತಾ? ಒಂದೇ ಒಂದು ಪದದಲ್ಲಿ ನನ್ನ ತಮ್ಮ ಹೋರಾಟವನ್ನು ವಿಶ್ಲೇಷಣೆ ಮಾಡ್ತಾರೆ ಬಾಬಾ ಸಾಹೇಬರು. ಏನಂತ ವಿಶ್ಲೇಷಣೆ ಮಾಡ್ತಾರೆ? My struggle is not for power. ನಾವು ಅನ್ಕೊಂಡಿರ್ತೀವಿ ಬಾಬಾ ಸಾಹೇಬರು ಪವರ್ ಪವರ್ಗೋಸ್ಕರ ಹೋರಾಟ ಮಾಡಿದ್ರು, political power. My struggle is not for power, not for merely power, ಬರೀ ಕೇವಲ ಅಧಿಕಾರಕ್ಕೋಸ್ಕರ ಅಲ್ಲ. My struggle is to reclamation, reclaiming my history, reclaiming my dignity ಅಂತ. ರೀಕ್ಲೈಮಿಂಗ್ ಮೈ ಡಿಗ್ನಿಟಿ, ಅವರ್ ಡಿಗ್ನಿಟಿ, ನಮ್ಮ ಸಮುದಾಯದ ಸ್ವಾಭಿಮಾನವನ್ನ ಮತ್ತೆ ಮರುಸ್ಥಾಪನೆ ಮಾಡುವುದಕ್ಕೆ ನನ್ನ ಹೋರಾಟ ಇರೋದು ಅಂತ. ಈ ಸ್ವಾಭಿಮಾನ ಎಲ್ಲಿ ಸ್ಥಾಪನೆ ಮಾಡಬೇಕು? ನಮ್ಮ ಇತಿಹಾಸದ ಬೇರುಗಳಿಂದಲೇ ಸ್ಥಾಪನೆ ಮಾಡಬೇಕು, ನಮ್ಮ ಸಾಂಸ್ಕೃತಿಕ ಬೇರುಗಳಿಂದಲೇ ಸ್ಟಾರ್ಟ್ ಮಾಡಬೇಕು. ಅಂತಹ ಬೇರುಗಳು ಗಟ್ಟಿಯಾದಾಗ ಮಾತ್ರ, ನಾನೊಬ್ಬ ಸಸ್ಯಶಾಸ್ತ್ರಜ್ಞನ ಹೇಳ್ತೀನಿ, more roots more fruits, less roots less fruits. ರೂಟ್ಸೇ ಇಲ್ಲ ಅಂದ್ರೆ ಫ್ರೂಟ್ಸು ಇಲ್ಲ, ಮರನೂ ಇಲ್ಲ. ಹಂಗಾಗಿ roots should be strengthened. Roots ಅಂದ್ರೆ ಅದು ಸಾಂಸ್ಕೃತಿಕ ಬೇರುಗಳನ್ನ, ಪಾರಂಪರಿಕ ಬೇರುಗಳನ್ನ, ಜನಾಂಗೀಯ ಬೇರುಗಳನ್ನ, ವಿಚಾರವಾದದ ಬೇರುಗಳನ್ನ ಗಟ್ಟಿಗೊಳಿಸಿ ಗಟ್ಟಿಗೊಳಿಸಿದ ಮಾತ್ರ ಮೇಲ್ಗಡೆ ಜಾಸ್ತಿ ಫ್ರೂಟ್ಸು, ನೆರಳು ಎಲ್ಲ ಸಿಗೋದು. ಹಿಂಗೆ ಹೇಳ್ತಾ ಈ ಎಲ್ಲ ಕಾರ್ಯಕ್ರಮಗಳು ಆ ಮಾರ್ಗದಲ್ಲಿ ನಮಗೆ ಒಂದು ಬೆಳಕನ್ನು ನೀಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.